ಬೋಲೋ ಭಾರತ್ ಮಾತಾ ಕಿ. ಸ್ವಲ್ಪ ಇನ್ನೂ ಸ್ವಲ್ಪ ತಾಕತ್ ಜಾಸ್ತಿ ಬರಲಿ. ಬೋಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೀನರಾಗಿರುವಂತಹ, ಸಾನ್ನಿಧ್ಯವನ್ನು ಕೊಟ್ಟಿರುವಂತಹ ಪರಮ ಪೂಜ್ಯ 3000 ಮಠದ ಜಗದ್ಗುರುಗಳಿಗೆ, ಏ ಬಿಡೋದನ್ನೆಲ್ಲ ಇಲ್ಲೇ ನೋಡ್ಕೊಂಡು ನಿಂತಿರ್ತಾರೆ, ಬಿಟ್ಟು ಬಿಡೋದ, ನೀ ಯಾಕೆ ಹಿಡ್ಕೊಂಡು ನಿಂತ? ಪರಮ ಪೂಜ್ಯ 3000 ಮಠದ ಜಗದ್ಗುರುಗಳಾದಿಯಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಪೂಜ್ಯ ಸ್ವಾಮಿಗಳಿಗೆ ನಾನು ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇನೆ. ಕಳೆದ 12 ವರ್ಷಗಳಿಂದ ಈ ಹಲಗಿ ಹಬ್ಬ ಅಥವಾ ಜಗ್ಗಲಗಿ ಹಬ್ಬವನ್ನ ಮಹೇಶ್ ತೆಂಗಿನಕಾಯಿ ಅವರ ನೇತೃತ್ವದಲ್ಲಿ ಆಚರಣೆ ಮಾಡ್ತಾ ನಾವು ಬಂದಿದ್ದೇವೆ. ಮಹೇಶ್ ತೆಂಗಿನಕಾಯಿ ಅವರು ಹಲಗಿ ಬಾರಿಸಿಸ್ತಾ ಬಾರಿಸಿಸ್ತಾ ವಿಧಾನಸೌಧಕ್ಕೆ ಹೋಗ್ಬಿಟ್ರ. ಹಲಗಿ ತಾಕತ್ತು ಬ್ಯಾರೆದವ್ರು ಗೊತ್ತಾಗಲಿಲ್ಲ, ಮಹೇಶ್ ಗೊತ್ತಾತ. ಹಲಗಿ ಬಾರಿಸ್ಕೋತ ಬಾರಿಸ್ಕೋತ ವಿಧಾನಸೌಧಕ್ಕೆ ಹೋಗ್ಬಿಟ್ರು. ಬಹಳ ಜನ ಅನ್ಕೊಂಡಿದ್ರು ವಿಧಾನಸೌಧಕ್ಕೆ ಹೋಗ್ಬಿಟ್ರು ಹಲಿಗೆ ಬಾರಿಸೋದು ಬಿಡ್ತಾರಂತ. ಆದ್ರೆ MLA ಆದ ನಂತರವೂ ಸಹಿತ ಇದು ಮೊದಲನೇ ಹಲಿಗೆ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಅವರು ಮಾಡ್ತಾ ಇದ್ದಾರೆ. ಸುದೀರ್ಘವಾದ ಭಾಷಣವನ್ನ ಮಾಡಲಿಕ್ಕೆ ಇದು ಟೈಮ್ ಅಲ್ಲ. ಹೋಳಿ ಹಬ್ಬಕ್ಕೆ ಅದರದೇ ಆದಂತಹ ಇತಿಹಾಸ ಇದೆ, ಅದರದೇ ಆದಂತಹ ಪರಂಪರೆ ಇದೆ. ಅದರಲ್ಲಿ ಬಣ್ಣ ಹಾಕುವುದು, ಹೊಯ್ಕೊಳ್ಳೋದು, ಹಲಿಗೆ ಬಾರಿಸೋದು. ಈ ಹಲಿಗೆ ಬಾರಿಸೋದು, ಹೊಯ್ಕೊಳ್ಳೋದು, ಬಣ್ಣ ಹಾಕುದು ಯಾಕಂದ್ರ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೃತಿ ಇರ್ತದ, ಸಂಸ್ಕೃತಿ ಇರ್ತದ, ವಿಕೃತಿ ಇರ್ತದ. ಕೃತಿ ಮತ್ತು ಸಂಸ್ಕೃತಿ ಸಾಮಾನ್ಯವಾದದ್ದು. ವಿಕೃತಿ ಏನದಲ್ಲ, ಇದು ವಿಕೃತಿ ಅಸಾಮಾನ್ಯವಾದದ್ದು. ಆ ವಿಕೃತ ಗುಣಗಳನ್ನ ಬೇರೆ ರೂಪದಲ್ಲಿ ಹೊರಗಡೆ ಹಾಕುವಂತಹದ್ದೇ ಹೋಳಿ ಹುಣ್ಣಿಮೆ ಹಬ್ಬ ಅನ್ನುವಂತಹ ಸಂಗತಿಯನ್ನ ನಾವು ಅರ್ಥ ಮಾಡ್ಕೋಬೇಕು.
ಹಾಗಾಗಿ ಇದರ ಜೊತೆಗೆ ಹಲಿಗೆ ಬಾರಿಸೋದೊಂದು ಕಲೆ. ಆ ಕಲೆ ಇತ್ತೀಚೆಗೆ ಪಾರಂಪರಿಕ ಕಲೆಗಳು ಕಳೆದ ಹಲವಾರು ಶತಮಾನಗಳಿಂದ ನಮ್ಮಲ್ಲಿ ಬಂದಿರುವಂತಹ ಕಲೆಗಳು ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಸಾವಿರಾರು ಭಾಷೆಗಳಿದ್ದಾವೆ. ಆ ಭಾಷೆಗಳಿರ್ಬೋದು, ನಮ್ಮ ದೇಶದ ಅನೇಕ ಕ್ರೀಡೆಗಳಿರ್ಬೋದು, ನಮ್ಮ ದೇಶದ ಗುಡ್ಡುಗಾಡು ಪರಂಪರೆ ಇರ್ಬೋದು, ನಮ್ಮ ದೇಶದ ಗ್ರಾಮಾಂತರದ ವೈಶಿಷ್ಟ್ಯಪೂರ್ಣವಾದಂತಹ ಕಲೆಗಳು ಅನೇಕ ಕಡೆ ಕಮ್ಮಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಹಬ್ಬಗಳ ಮೂಲಕ ಅವಕ್ಕೆ ಪ್ರೋತ್ಸಾಹವನ್ನು ಕೊಡುವಂತಹ ಒಂದು ಅವಕಾಶ ಸಿಗ್ತದಿಲ್ಲ ಅಂದ್ರೆ ಅವ್ರು ಯಾರು ಕೆಲವರೇ ಇರುವುದಿಲ್ಲ. ಆ ಕೆಲಸವನ್ನ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಮಾಡಿದ್ದಾರೆ. ಅವರು ಮುಂದಿನ ವರ್ಷಗಳಲ್ಲಿ ಇನ್ನೂ ಇದನ್ನ ಹೆಚ್ಚು ವಿಜೃಂಭಣೆಯಿಂದ ಮಾಡಲಿ. ವೇದಿಕೆ ಮೇಲೆ ಕೊಟ್ಟಂತ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ಅವರಿಗೆ ಸದಾ ಕಾಲಕ್ಕೂ ಸಿಗ್ತಾ ಇರಲಿ ಮತ್ತು ನಮ್ಮೆಲ್ಲರಿಗೂ ಪರಮ ಪೂಜ್ಯ ಎಲ್ಲ ಸ್ವಾಮಿಗಳ ಆಶೀರ್ವಾದ ಸದಾ ಕಾಲಕ್ಕೂ ಸಿಗ್ತಾ ಇರಲಿ ಅಂತ ಕೇಳ್ಕೊಳ್ತಾ, ನೀವೆಲ್ಲ ಹಲಿಗೆ ಬಾರಿಸುವ ಉತ್ಸಾಹದಾಗಿರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಿಮ್ಮೆಲ್ಲರಿಗೂ ನಮಸ್ಕಾರ. ಹಲಿಗೆ ಹಬ್ಬಕ್ಕೆ ಜಯವಾಗಲಿ.